Hi friends, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ಬೆಳಗಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭಾಗ್ಯ ಸ್ಕ ಶಾಲೆಗೆ ಹೋದ್ಲು ಮುಂಜಾನೆನೆ. ಇವತ್ತು ಜಲ್ದಿ ಬಿಡ್ತಾರತ್ರ, ಇವತ್ತು ಹಬ್ಬ ಅದಲ್ಲ, ಹುಣ್ಣಿಮೆ ಅದ. ಹಾಗಾಗಿ ಯಾರೆಲ್ಲ ಹಬ್ಬ ಆಚರಣೆ ಮಾಡ್ತೀರ ಅವರೆಲ್ಲ ಜಲ್ದಿ ಹೋಗ್ರಿ ಅಂತ ಹೇಳ್ಯಾರತ್ತ. ಹಾಗಾಗಿ ಏಳು ಗಂಟೆಗೆ ಹೋಗ್ಯಾಳ, ಹನ್ನೆರಡು ಗಂಟೆ ಹಂಗೆ ಬರ್ತಾಳನ. ಅದಕ್ಕೋಸ್ಕರ ನಾನೇ ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಏನಾಗ್ಯದಪ್ಪ ಅಂದ್ರೆ ಕೆಲಸ ಕಸ ಹುಡುಗೋದಾಗೈತಿ, ಬಾಂಡೆ ತೊಳ್ದೀನಿ, ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ ಅಲಂಕಾರ ಎಲ್ಲ ಆಯಿತು ಗ್ಯಾಸ್ ಕಟ್ಟಿದು. ಹೊಸ್ತಲು ಕೂಡ ಅಷ್ಟೇ ನೋಡ್ರಿ, ಇಲ್ಲಿ ಕೂಡ ಹೊಸ್ತಲು ತೊಳೆದು ಎಲ್ಲ ಅಲಂಕಾರ ಮಾಡಿ ಆಯಿತು. ಇನ್ನು ಮುಂದೆ ಈಗ ದೇವರ ಇಳಿಸ್ಬೇಕು. ನಿನ್ನೆ ಪೂಜೆ ಮಾಡಿದಲ್ರಿ, ಇವತ್ತು ಅದನ್ನ ಇಳಿಸ್ಬೇಕು. ದಾನಮಾಯಿ ಪೂಜೆ ಎಲ್ಲ ಇಳಿಸಿದಾದ್ಮೇಲೆ ನೋಡ್ರಿ ಇಲ್ಲಿ ದೇವ್ರ ಪೂಜೆ ಮಾಡಬೇಕು. ಈ ಫ್ಯಾನ್ಗಳಿಗೆಲ್ಲ ಹಿಂಗಾಗೈತಿ. ಇವಾಗ ಇದನ್ನೆಲ್ಲ ಇಳಿಸಿ ತೊಳ್ಕೊಂಡು ಎಲ್ಲ ಪೂಜೆ ಮಾಡೋಷ್ಟರಲ್ಲೇ ಟೈಮ್ ಭಾಳ ಆಗ್ತದ. ಮತ್ತು ಇನ್ನೂ ಏನು ಚಾಗಿ ಏನು ಕುಡ್ದಿಲ್ಲ. ಗ್ಯಾಸ್ ಕಟ್ಟಿದ್ದು ಇಷ್ಟು ರೆಡಿ ಆಗೈತಿ. ಇನ್ನು ಹಾಲು ನಿನ್ನೆವೇ ಹಾಲು ಹಾಲು ಅಂತ ತರಕ್ಕೆ ಹೋಗಿಲ್ಲ ಇವತ್ತು. ಈ ಸದ್ಯ ಏನು ಮಾಡ್ತೀನಪ್ಪ ಅಂದ್ರೆ ಪೂಜೆ ಇಳಿಸ್ಬಿಟ್ಟು ಪೂಜೆಕ್ಕೆಲ್ಲ ರೆಡಿ ಮಾಡ್ಕೋತೀನಿ ರೀ. ಮತ್ತು ನಿಮಗೆ ಆಮೇಲೆ ಸಿಗ್ತೀನಂತ. ಮತ್ತು ಹೊಸಬ್ರು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ಲೀಸ್ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ನೋಡಿದವರೆಲ್ಲ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. Thank you. ಯಾರೆಲ್ಲ ಲೈಕ್ ಕೊಡ್ತಾಯಿದ್ರಿ, ಯಾರೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ, ಯಾರೆಲ್ಲ ವಿಡಿಯೋ ನೋಡ್ತಾಯಿದ್ರಿ, ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ಓಕೆ ಫ್ರೆಂಡ್ಸ್, ಓಕೆ, ಮತ್ತೆ ನಿಮಗೆ ನಾನು ಆಮೇಲೆ ಸಿಗ್ತೀನಿ. ಆಯ್ತು ನೋಡ್ರಿ, ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವಾಗ ಪೂಜೆ ಅಷ್ಟೇ ಮುಗೀತು. ಇನ್ನು ಚಾದು ಏನೂ ಕುಡ್ದಿಲ್ಲ. ನಾನು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೆ ಇವತ್ತು ಪೂರ್ತಿ ನೀರು ಕುಡಿದೇನೆ ಪೂಜೆ ಮುಗಿಸ್ಬೇಕು ಅಂತ. ಹಾಗೆ ಪೂಜೆ ಮುಗಿಸಿದ್ದೀನಿ. ಒಂಬತ್ತುವರೆ ಆಗತ್ತೆ ಟೈಮ್. ಇವತ್ತು ಪರವಾಗಿಲ್ಲ, ಜಲ್ದಿನೇ ಆಯಿತು. ನಿನ್ನೆ ಭಾಳ ಲೇಟಾಗಿತ್ತು, ಇವತ್ತು ಜಲ್ದಿನೇ ಮಾಡ್ಕೊಂಡಿನಿ. ಬರೀ ಪೂಜೆ ಎಲ್ಲ ಹೆಂಗಾಗಿತ್ತು ಅಂತ ನೋಡ್ಕೊಂಬರೋಣ. ನೋಡ್ರಿ, ಈ ಥರ ಹೊಸ್ತಲ್ಗಿ ಅಷ್ಟೇ ರಂಗೋಲಿ ಹಾಕಿ ತೋರಿಸಿ ನಿಮಗೆ. ದೀಪ ಇಷ್ಟು ಇಟ್ಟು ಈ ಥರ ಹೂವು ಎಲ್ಲ ಹಾಕಿಬಿಡ್ತೀನಿ. ಮತ್ತು ಇಲ್ಲಿ ಬಂದ್ರೆ ಈ ರೀತಿ ಪೂಜೆ ಆಗೈತಿ. ಸಿಂಪಲಾಗಿ ಇಷ್ಟೇ ಮಾಡೋದು ಯಾವಾಗಲೂ, ಯಾಕಂದರೆ ದೇವರು ಅಷ್ಟು ಇಡೋಕ್ಕೂ ಜಾಗ ಇಲ್ಲ, ಇಷ್ಟೇ ಇಷ್ಟೇ ಐತಲ್ಲ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟೇ ಮಾಡೋದು ನೋಡಿ. ಇವತ್ತು ಧೂಪ ಹಾಕಿದ್ದೀನಿ, ಹೊಗೆ ಹೋಗ್ತಾ ಇದೆ.
ಅಂದ್ರೆ ಇದು ಖಾಲಿ ಇಟ್ಟ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ, ಇದು ಡೈಲಿ ಹಚ್ಚೋ ದೀಪ. ಇದು ಸಮಯ ನಿನ್ನೆ ದೇವ್ರಿಗೆ ಹಚ್ಚಿದ್ನಲ್ಲ, ನಿನ್ನೆ ದಾನಮೈ ಪೂಜೆ ಮಾಡಾಗ ಪೂಜೆ ಇಳಿಸ್ಬೇಕಾದ್ರೆ ಖಾಲಿ ಇಳಿಸ್ಬಾರ್ದು, ದೀಪ ಹಚ್ಚೇ ಇಳಿಸ್ಬೇಕು. ಆಮೇಲೆ ಆ ದೀಪನ ಶಾಂತ ಮಾಡಬಾರ್ದು. ಅದಕ್ಕೋಸ್ಕರ ನಾನು ಏನು ಮಾಡಿ ಮಾಡ್ತೀನಿ ಅಂದ್ರೆ ಪ್ರತಿ ಗುರುವಾರನೂ ಅದೇ ದೀಪ ತೊಗೊಂಬಂದು ನಾನು ಇಲ್ಲಿ ಮ್ಯಾಲೆ ಇಡ್ತೀನಿ. ಡೈಲಿ ಹಚ್ಚೋ ದೀಪನ ಹಚ್ಚಲ್ಲ, ಅದಕ್ಕೋಸ್ಕರ ಅದು ಖಾಲಿ ಅದು ಮತ್ತೆ ಖಾಲಿ ಇಟ್ಟಾಳ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಅಲ್ಲಿ ಸಮಯ ಅಷ್ಟೇ ಇಡ್ತೀನಿ. ಅದು ಈ ರೀತಿ ಪೂಜೆ ಆಗೈತಿ. ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಯಾರೆಲ್ಲ ಹುಣ್ಣಿಮೆ ಪೂಜೆ ಮಾಡಿದ್ದೀರಾ ಕಮೆಂಟ್ ಮಾಡಿರಿ. ಇವತ್ತು ಎಲ್ಲಮ್ಮನ ಮಾಡೋರಿದ್ದಾರೆ, ಎಲ್ಲಮ್ಮನ ಹುಣ್ಣಿಮೆ ಬಂತು. ಓಕೆ ರೀ, ನೋಡ್ರಿ ಈಗ ಚಹಾ ಕಿಡಾಕತ್ತೀನ. ಯಾಕಂದ್ರೆ ಈಗ ತನಕ ಚಹಾ ಕುಡ್ದಿಲ್ಲ, ನೀರು ಕುಡ್ದಿಲ್ಲ. ಚಹಾ ಕುಡಿಯೋದು ಇಷ್ಟೋ ತನಕ ಬಿಟ್ಟಿದ್ದು ದೊಡ್ಡ ವಿಷಯ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ಇವಾಗ ನೋಡು ಚಹಾ ಮಾಡಲ್ಲ ಅಂತವ್ರೆ. ಚಹಾ ಮಾಡಿಲ್ಲ ಅಂದ್ರೆ ನಮ್ಮನ್ನು ಇಟ್ಕೊತಾರೆ ಇವ್ರು ಮನ್ಯಾಗ. ಅಡ್ಗೆ ಮಾಡ್ಯಾಕಿಲ್ಲ ಅಂದ್ರೆ ಮನ್ಯಾಗ ಇಟ್ಕೋತಾರ ಉತ್ತರ ಕರ್ನಾಟಕ ಮಂದಿ. ಚಹಾ ಮಾಡಿಲ್ಲ ಅಂದ್ರೆ ಮನೆ ಬಿಟ್ಟು ಆ ಕಡೆ ಗೆಟ್ ಔಟ್, ಗೆಟ್ ಔಟಾ ಗೆಸ್ಟ್ ಲಾಸ್ಟಾ. ಚಹಾ ಕುಡಿಯೋಕೇನು ಮೊದಲ ಇದನ್ನು ತಿನ್ನೋಣ್ರಿ ಫಸ್ಟ್. ನೈಟ ನೆನೆಸಿಡೋದು ನೆನಪಾಗಿಲ್ಲ ಅಂತೇಳಿ ಮುಂಜಾನೆ ನೆನೆಸಿಟ್ಟಿನಿ. ಮೆಂತ್ಯ ಪರವಾಗಿಲ್ಲ ನೆಂದವ್ರಿ, ಸ್ವಲ್ಪ ಬಿಸಿನೀರಾಕಿ ನೆನೆಸಿಟ್ಟಿದ್ದೆ. ತಿಂದಿಲ್ಲ ಅಂದ್ರೆ ನನಗೆ ಸಮಾಧಾನ ಇರಲ್ಲ ಈಗ. ಅದು ತಿನ್ನಲೇಬೇಕು ಮುಂಜಾನೆ. ಅದು ಇವತ್ತು ತಿಂದು ಇವತ್ತು ತಿಂದಿಲ್ಲ ಅಂತ ಅಂದ್ರೆ ನನ್ನ ಬಾಯಿ ಸುಮ್ಮನೆ ಇರಲ್ಲ, ಏನೋ ಒಂಥರ ಕಳ್ಕೊಂಡಂಗೆ ಇರ್ತೈತೆ ಬಾಯಿ. ಅದಕ್ಕೋಸ್ಕರ ಅದು ತಿನ್ನಲೇಬೇಕು ನಾ. ಹಾಗಾಗಿ ಮುಂಜಾನೆ ಎದ್ದ ಮೇಲೆ ನೆನೆಸಿಟ್ಟಿನಿ ಅದನ್ನು. ಓಕೆ, ಇದನ್ನು ತಿಂದ್ಬಿಟ್ಟು ಚಹಾ ಎಲ್ಲ ಕುಡಿದು ಮತ್ತು ನೋಡೋಣ್ರಿ ನಾಷ್ಟ ಎಲ್ಲ ಏನು ಮಾಡಬೇಕು ಏನಿಲ್ಲ ಅಂತ. ಮತ್ತು ಆಮೇಲೆ ಸಿಗ್ತೀನಿ ನಿಮ್ಗೆ. ನೋಡ್ರಿ ಉಪ್ಪಿಟ್ಟು ರೆಡಿ ಆಕತೈತಿ. ದಮ್ ರವದ ಉಪ್ಪಿಟ್ಟು ಅಂದ್ರೆ ರವೆ ಒಡ್ಸ್ಕೊಂಬರ್ತಲ್ರಿ, ಅದ್ರ ಉಪ್ಪಿಟ್ಟು ಮಾಡೀನಿ. ಉಪ್ಪಿಟ್ಟ ಕುದಿಯಾಕತ್ತದ. ನಾನು ಇವತ್ತ ನಾಷ್ಟ ಮಾಡಲ್ಲ, ಶುಕ್ರವಾರ ಒಪ್ಪತ್ತದ. ಅದಕ್ಕೆ ದಮ್ ರವದ ಉಪ್ಪಿಟ್ಟು ಮಾಡೀನ್ರಿ ನಾ, ತಿನ್ನೋದಿಲ್ಲ ಅಂತ ಹೇಳಿ. ಅವ್ರಿಗೆ ಇಷ್ಟ ಆಕಿ ತಿಂತಾರ, ಆದ್ರೆ ನನಗೆ ಇಷ್ಟ ಆಗೋದಿಲ್ಲ. ನಾವು ನಾಷ್ಟ ಮಾಡದೇ ಇರೋ ಟೈಮಲ್ಲಿ ಅವ್ರಿಗೆ ಆ ರೀತಿ ನಾನು ಉಪ್ಪಿಟ್ಟು ಮಾಡಿಕೊಡ್ತೀನಿ ದಪ್ಪ ರವದ್ದು. ಅವ್ರು ಬೇರೆ ಟೈಮಲ್ಲಿ ಮಾಡಂತಾರೆ, ಅವಾಗ ನಾವು ತಿನ್ನಲ್ಲಲ್ಲ, ಅದಕ್ಕೆ ಅವಾಗ ಮಾಡಲ್ಲ ನಾನು. ಈಗ ಇಲ್ಲಿ ನನಗೆ ಜ್ಯೂಸ್ ಮಾಡಿ ಕರ್ಬೂಜ ಹಣ್ಣು ಐತ್ರಿ ಒಂದು ಗಟ್ಟಿಯಾಗಿ ಮಸ್ತ್ನಾಗಿ ಜ್ಯೂಸ್ ರೆಡಿ ಆಗೈತಿ. ಬರ್ರಿ ಜ್ಯೂಸ್ ಕುಡಿಯೋಣಂತ. ಇದು ಕರ್ಬೂಜ ಹಣ್ಣಿನ ಜ್ಯೂಸು ಭಾರಿ ಇರ್ತದೆ ನೋಡ್ರಿ. ಇದು ತಂಪು ಭಾಳ ತಣ್ಣಗಿರ್ತದೆ, ತಿಂದ್ರೆ ತಣ್ಣಗೆ ಕುಡಿದ್ರೆ ತಣ್ಣಗಿದೆ, ಅಷ್ಟು ತಣ್ಣಗಿರ್ತೈತಿ.
ಸ್ವಲ್ಪ ಸಕ್ಕರೆ, ಸ್ವಲ್ಪ ಹಾಲು ಹಾಕಿ ಮಿಕ್ಸಿ ಮಾಡ್ಕೊತೀನಿ ನಾ. ಇವಾಗ ಇದನ್ನು ಕುಡಿದು ಖಾಲಿ ಮಾಡೋಣ್ರಿ ಫಸ್ಟ್. ನೋಡ್ರಿ, ಭಾಗ್ಯ ಸಾಲಿಂದ ಬಂದ್ಲಿ ಇವತ್ತ, ಜಲ್ದಿನೇ ಬಂದ್ಲು. ಯಾಕೆ ಜಲ್ದಿ?
ಆಗ್ರಾ ಜಾತ್ರೆ ಇತ್ತು ಅದಕ್ಕೆ. ಆಗ್ರಾ ಜಾತ್ರೆಗೆ ಇತ್ತು, ಅದಕ್ಕೆ ಜಲ್ದಿ ಬಿಟ್ಟು.
ನೀರು ಕೊಡು ನಿಮ್ಮ ಅಪ್ಪಗ. ಕೊಟ್ರಿ ಅಲ್ಲ, ನೀರು ಕೊಟ್ರೆ ಮತ್ತೆ ಯಾಕೆ? ಹಾ ಹಾ ಓ ನಾವು ಊಟ ಮಾಡಾಕತ್ತೀವಿ ಅಂತೇಳಿ ಅರ್ಥನಾ? ಹಾ ಹಾ ನೋಡಿ ಫ್ರೆಂಡ್ಸ್, ಊಟ ಮಾಡತ್ತಾರ ಊಟ ಮಾಡತ್ತಾರ.
ಮರಮ್ಮ.
ರಾಗಿ ರೊಟ್ಟಿ ಮಾಡೀನ್ರಿ ಇವತ್ತು.
ರಾಗಿ ರೊಟ್ಟಿ.
ನೋಡ್ರಿ, ಒಂದ ಕಡೆ ಬೇಸಿದು ರಾಗಿ ರೊಟ್ಟಿ ಭಾಳ ರುಚಿ ಹತ್ತಾವ. ಇವತ್ತೆಲ್ಲ ವೆರೈಟಿ ಡಿಫ್ರೆಂಟ ವೆರೈಟಿ ಡಿಫ್ರೆಂಟ. ಮತ್ತು ಮತ್ತೆ ಬಗ್ಗೆ ಏನಂತಾರ ಅದಕ್ಕೆ, ಬ್ಯಾರೆ ಬ್ಯಾರೆ ಸ್ಪೆಷಲ್, ಬ್ಯಾರೆ ಬ್ಯಾರೆ ಮಸ್ತ್ ಮಸ್ತ್ ಎಲ್ಲ ಮಾಡೀವ್ರಿ ಇವತ್ತ.
ಸ್ಪೆಷಲ್ ವೆರೈಟಿ.
ದೋಸೆರ ಅನ್ಕೋರಿ, ರೊಟ್ಟಿಯರ ಅನ್ಕೋರಿ. ಎಣ್ಣೆ ಹಚ್ಚಿ ಮಾಡಿದ್ರ ದೋಸೆ, ಎಣ್ಣೆ ಹಚ್ಚಲಾರೆ ಮಾಡಿದ್ರ ರೊಟ್ಟಿ ನಮ್ಮ ಕಡೆ. ಈಗ ಸದ್ನ ಏನು ಮಾಡೀನಿ ಅಂದ್ರ ಎಣ್ಣೆ ಹಚ್ಚಲಾರೆ ಮಾಡೀನಿ, ಅದಕ್ಕೆ ಇದು ರೊಟ್ಟಿ ಅಂತೀನಿ ನಾನು. ಏನು ಸ್ಪೆಷಲ್ ಅಂದ್ರೆ ಇವತ್ತು ತುಂಬ ಸ್ಪೆಷಲ್ ಸಾಂಬಾರ್ ಇದು. ಇದು ಸಾಂಬಾರ ನೀವು ಯಾರು ಮಾಡಿರಲ್ಲ ಆ ರೀತಿ ಸಾಂಬಾರ್. ಇದೇನ್ ಬರೇ ಇದೇ ಹೇಳ್ತಾಳ ಇಕ್ಕಿ ಅಂತ ನೀವ್ ಅಂತಿರ್ಬೋದು. ನಾ ಯಾಕೆ ಹಿಂಗೆ ಹೇಳ್ತೀನಪ್ಪ ಅಂದ್ರ, ನಾ ಮಾಡೋದ್ರಲ್ಲೇ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತೀನಿ, ಎಲ್ಲಾರು ಮಾಡೋ ಥರ ಮಾಡಲ್ಲ, ಬೇರೆ ಥರನೇ ಮಾಡಿರ್ತೀನಿ, ಅದಕ್ಕೋಸ್ಕರ ಹೇಳೋದು. ಮತ್ತು ಇಲ್ಲಿ ಮಸ್ತ್ನಾಗೆ ಗೀ ರೈಸ್, ಕರೆಂಟ್ ಡಮಾರ್. ಹ್ಞೂ ಬಂತು ನಮ್ಮ ಕರೆಂಟ್, ಏನು ತಡ ಇಲ್ಲ ಹೋಗೋದು ಬರೋದು. ಕರೆಂಟ್ ಹೋಯ್ತಂದ್ರೆ ಈ ಬ್ಯಾಟ್ರಿ ಆನ್ ಮಾಡ್ತಾರೆ ನೋಡ್ರಿ. ಮಸ್ತ್ನಾಗೆ ಗೀ ರೈಸ್ ರೆಡಿ. ಗೀ ರೈಸಿಗೆ ಯಾರಾದ್ರೂ ಪಲಾವ್ ಎಲೆ ಹಾಕ್ತೀರಾ ಅಂತ ನೀವು ಅನ್ಕೊಂಡಿರ್ಬೋದು. ಯಾರಾದರೂ ಹಾಕಿಲ್ಲ ಅಂದ್ರೆ ಒನ್ ಟೈಮ್ ಹಾಕಿ ಮಾಡಿ ನೋಡಿ, ಅದ್ರ ಟೇಸ್ಟು ಅದ್ರ ಮಜಾನೇ ಬೇರೆ. ರೊಟ್ಟಿ ಕೊಡು ಬಗ್ಗೆ.
ರೋಟಿ ತಗೊಳ್ಳಿ.
ಇದು ನಮ್ಮ ರಾಗಿ ರೊಟ್ಟಿ ನೋಡ್ರಿ, ಇದು ಸೂಪರಾಗಿರ್ತೈತಿ ತಿನ್ನಕ, ರುಚಿ ಭಾರಿ.
ನಂದು
ಈಗ ಬ್ಯಾಸ್ಗಿ ದಿನದಾಗ ಜೋಳದ ರೊಟ್ಟಿ ರಾಗಿ ರೊಟ್ಟಿನೇ ತಿನ್ಬೇಕ್ರಿ. ಹಾಗಾಗಿ ಮತ್ತು ಮಸಾಲ ಹಾಕ್ದೇನೆ ಒಂದು ಒಳ್ಳೆ ಗೀ ರೈಸ್, ಮಸಾಲ ಹಾಕ್ತೇನೆ ಒಂದು ಒಳ್ಳೆ ಹೆಸರುಬೇಳೆ ರೈಸ್, ಸಾರಿ ಸಾಂಬಾರು, ತೊಗರಿಬೇಳೆ ಇಲ್ಲ ಹೆಸರುಬೇಳೆ ಸಾಂಬಾರು. ಯಾಕಂದ್ರೆ ಬ್ಯಾಸ್ಗಿ ದಿನದಾಗ ಹೆಸರುಬೇಳೆನೇ ತಿನ್ನಬೇಕು.
ನಂಗೂ ಹಾಕು.
ನಾನು ತುಂಬ ವಿಡಿಯೋದೊಳಗೆ ಹೇಳಿ ನಿಮಗೆ, ತೊಗರಿಬೇಳೆ ದಿನದಾಗ ಕಾವಾತದ, ಇದು ನಿಂದಲ್ಲ ನಂದಿದು.
ಹ್ಮ್
ತರಕಾರಿ ಜಾಸ್ತಿ ಬಂದ್ರೆ ನನಗೆ, ತರಕಾರಿ ಕಮ್ಮಿ ಬಂದ್ರೆ ಭಾಗ್ಯಾಗ.
ಇದು ನಂಗೆ.
ಯಾಕಂದ್ರೆ ಭಾಗ್ಯಾಗ ತರಕಾರಿ ಬೆಳ್ಳುಳ್ಳಿ ಎಲ್ಲ ಹೋಗುದಿಲ್ಲ ಗಂಟಲ್ದಾಗ, ಆಟ ಸಿಕ್ಕಾಕೋತಾವತ್ತು ಗಂಟಲ್ಕ. ಇದು ನಂದು ಬೆಳ್ಳುಳ್ಳಿ ಅದಲ್ಲ ಅದಕ್ಕೆ.
ಅದ್ರೊಳಗೆ ಒಂದು ಬೆಳ್ಳುಳ್ಳಿ ಬಿತ್ತು.
ಇದ್ರಾಗೂ ಬತ್ತು ಜಾಸ್ತಿ, ಇದಕ್ಕೆ ಬೆಳ್ಳುಳ್ಳಿ ಹಾಕಿ ಫ್ರೆಂಡ್ಸ್. ಹಂಗ್ಯಾಕದ ಗನ ನೆತ್ತಿಗೆರ್ಸ್ಕೋತಾರ ಅವ್ರು ಊಟ ಮಾಡಾಗ. ಬೇಕಂದ್ರೆ ಇದ್ರ ಜೊತೆಗೆ ನೀವು ಏನಾದ್ರೂ ಹಾಕೋಬೋದು. ನಾನು ಇಷ್ಟೇ ಊಟ ಮಾಡೋದು. ತುಂಬ ಇವಾಗ ಮಸಾಲ, ಉಪ್ಪಿನಕಾಯಿ, ಅದು ಇದು ಆಳು ಮೂಳು ಏನು ತಿನ್ನಲ್ಲ ನಾವಲ್ಲೇ ತಿನ್ನೋಸ್ತೈತಿ, ನಂಗೆ ಬೇಡ.
ಹುಣ್ಸೆಕಾಯಿ ಹಾಕತ್ತೆ.
ಇಷ್ಟೇ ಸಾಂಬಾರು ಮತ್ತು ಇದು ಇಷ್ಟೇ ತಿನ್ನೋದ್ರಿ ಈಗ ನಾ. ಈ ರೈಸ್ ಮತ್ತು ಆಮೇಲೆ ಹಾಕೋತೀನಿ, ಸೈಡಿಗೆ ಏನು ಹಾಕೊಳ್ಳೋದಿಲ್ಲ, ಇಷ್ಟೇ ಸಾಕು.
ಏನೋ ಹೇಳಕ್ ಬಂದೆ ಮರ್ತೋಯ್ತು, ನೆನಪು ಆದ್ಮೇಲೆ ಮತ್ತೆ ಹೇಳ್ತೀನಿ ನಿಮಗೆ. ನೆನಪಾಯ್ತು ಫ್ರೆಂಡ್ಸ್ ನನಗೆ. ಈ ರೈಸ್ ರೆಸಿಪಿ ಮಾಡಿದ್ದೀನಿ ಮತ್ತು ಈ ಸಾಂಬಾರ್ ರೆಸಿಪಿ ಮಾಡಿದ್ದೀನಿ. ಎರಡೂ ಒಂದೇ ವಿಡಿಯೋದಲ್ಲೇ, ಎರಡು ರೆಸಿಪಿನೂ ಒಂದೇ ವಿಡಿಯೋದಲ್ಲಿ ಮಾಡಿದ್ದೀನಿ. ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿರ್ತೀನಿ ನೋಡಿ. ಹಾಗೆ ಇದ್ರ ಈ ವಿಡಿಯೋದ ಕೆಳಗಡೆ ನಾನು ಲಿಂಕ್ ಕೂಡ ಕೊಟ್ಟಿರ್ತೀನಿ, ಯಾರಾದರೂ ನೋಡಬೇಕಂದ್ರೆ ಖಂಡಿತ ಹೋಗಿ ನೋಡಿ. ನಿಮ್ಮ ಫಂಕ್ಷನ್ಗಳಲ್ಲಿ ಮತ್ತು ಮನೆಯಲ್ಲಿ ನೆಂಟರು ಬಂದಾಗ ಈ ರೀತಿ ನೀವು ರೈಸ್ ಮಾಡಿ, ಆ ರೀತಿ ಸಾಂಬಾರು ಮಾಡಿ ಕೊಟ್ಬಿಟ್ರೆ ಫುಲ್ಲು ನಿಮ್ಮ ಫ್ಯಾನ್ ಆಗಿ ಗರ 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 ತಿರುಗಿಬಿಟ್ಟು ನಿಮ್ಗೆ ಚೆನ್ನಾಗಿ ಗಾಳಿ ಕೊಟ್ಬಿಡ್ತಾರೆ. ಓಕೆನಾ? ಬರ್ರಿ ಫಸ್ಟ್ ಊಟ ಮಾಡೋಣ ಅಂತ ಹೊಟ್ಟೆ ಹಸಾಕತ್ತದ. ಊಟ ಮಾಡಿ ಮತ್ತೆ ಆಮೇಲೆ ಕಮ್ಮಿಂಗ್ ಅಂದ್ರೆ ಭಾಗ್ಯ
ನಿಂಗು ಬರ್ತೀನಿ.
ಹಾಂ ಬರ್ತೀನಿ ಕಮ್ಮಿಂಗ್. ಓ ನನಗೂ ಇಂಗ್ಲೀಷ್ ಬರಾಕತ್ತದ, ಕಲಿತೀನಿ ನಾನು, ಪ್ರಯತ್ನ ಪಡ್ತೀನಿ.
ಏನು ಮಾಡ್ತಾ ಇದ್ದೀರಮ್ಮ?
ನಾನು ಬಟ್ಟೆ ಮಿಷಿನ್ಗೆ ಹಾಕಕತ್ತೀನಿ.
ನಂದು ಹಾಕ್ರಿ ಹಂಗೆ.
ನಿಮ್ಮದು ನೋಡ್ರಿ ಎಷ್ಟು ಕಮ್ಮಗದ ನೋಡ್ರಿ, ಏನಂದ ಏನು ಚಂದ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ
ಹ್ಞೂ
ನೋಡು ನೋಡ್ರಿ ಇದು ಎಷ್ಟು ಬ ಬಣ್ಣನ ಹಚ್ಚಾಕ ಬಂದ್ರತ್ತ, ಈಕಿ ಬಣ್ಣ ಹಚ್ಚಬೇಡ ಅಂದ್ರತ್ತ, ಅವ್ರು ಹಿಂಗೆ ವರ್ಷ ಹೋಗ್ಬಿಟ್ರತ್ತ, ಹಿಂಗೆ ಹೊಲಸು ಮಾಡ್ಕೊಂಡು ಬಂದಾಳತ್ತ. ಇದು ಹಿಂಗೆ ನಮ್ಮ ಮೂಲೆ ಒಕ್ಕಡ್ತೀನಿ ಅತ್ತ.
ಹ್ಞೂ
ಈಗ ಬಟ್ಟೆ ಮಿಷಿನ್ ನೆನೆಸಿದ್ದ ಕಡೆಗೆ ಒಗ್ಯೋದು ಒಗ್ದಿಲ್ಲ, ಬಟ್ಟೆ ಒಗ್ಯೋದಾಗಲಿಲ್ಲ. ಯಾಕೆ ಒಗ್ಯೋದಾಗಿಲ್ಲಪ್ಪ ಅಂದ್ರೆ ನಾ ಹೇಳಲ್ಲ, ನಾ ಹೇಳಲ್ಲ ಅಂದ್ರೆ ನಾ ಹೇಳೋದಿಲ್ಲ. ಏನು ಸೌಂಡು?
ಗೊತ್ತಿಲ್ಲ, ನಾನು ಅದೇ ಹುಡುಗಿ ಆಡ್ಲತ್ತ.
ಎಲ್ಲ ಸೌಂಡ್ ಬರತ್ತ ಬಗ್ಗೆ ಹುಷಾರು. ನೀರು ಹೊಂಟಾವ ಮಧ್ಯಾಹ್ನದಾಗೆ ಸೊಳ್ಳೆ ಬರತ್ತಾವಲ್ಲ ಕಚ್ಚಾಕ. ಅಷ್ಟೊಂದು ಸ್ವೀಟ್ ಆಗೈತೆ ನನ್ನ ರಕ್ತ, ಮೈಯಲ್ಲಿ ರಕ್ತನೇ ಇಲ್ಲ. ಕೈ ನೋಡ್ರಿ ಎಷ್ಟು ಸಣ್ಣ ಆಗ್ಬಿಟ್ಟಿದೆ, ಇಷ್ಟೇ ಇದೆ ನನ್ನ ಕೈ, ಇಷ್ಟೇ ಅಂದ್ರೆ ಇಷ್ಟೇ ನನ್ನ ಕೈ.
ನನ್ನ ಕೈ ಹಿಡಿ.
ಹೆಂಗಿದ್ದೆ ನಾನು? ಅದ್ಯಾವುದೋ ಒಂದು ಪಿಕ್ಚರ್ ಅದ್ರಲ್ಲಿ ಇದೆಯಲ್ಲ, ಹೆಂಗಿದ್ದೆ ಹೆಂಗಾದೆ
ಆಯ ಸ್ಟ್ರಾಂಗ್ ಇತ್ತು ನನ್ನ ಬಾಡಿ, ವೀಕ್ ಆಯ್ತು ನಿನ್ನ ನೋಡಿ.
ಅಲ್ಲ, ಜಗ್ಗೇಶ್ ಒಂದು ಡೈಲಾಗ್ ಅದು ನೋಡಿ ಫ್ರೆಂಡ್ಸ್, ಹಿಂಗಿದ್ದೆ ಹಿಂಗಾದೆ, ಇನ್ ಮುಂದೆ ಹಿಂಗೆ ಆಗ್ತೀನಾ ನೋಡ್ರಿ. ಅವಾಗಲೇ ಬಟ್ಟೆ ಮಿಷಿನ್ಗೆ ಹಾಕಿದ್ನಲ್ಲ, ಬಟ್ಟೆ ತೆಗೆದ ಮೇಲೆ ನೋಡ್ತೀನಿ ಬಟ್ಟೆ ಎಲ್ಲ ಕಂಡಾಪಟ್ಟಿ ಹೊಲಸಾಗ್ಬಿಟ್ಟವು. ಏನೋ ಹೇಳ್ತಾರಲ್ಲ, ಮೊದ್ಲೇ ಚೊಚ್ಚಿದ್ದು ಬಟ್ಟಿ ಒಗ್ಲಾಕ್ ಹಾಕಕ್ಕಿನ ಮೊದ್ಲೇ ಒಗದ ಮೇಲಂತೂ ಒಗ್ಲಾಕ್ ಹಾಕ ತೆಗಿತೀನಿ, ಬಟ್ ಪೂರಾ ಮಣ್ಣು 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 ಯಾಕಾಗ್ಯದಂತ ನೋಡಿದ್ರ ಇಲ್ಲಿ ನೋಡ್ರಗ ನೋಡ್ರಿ ಇದ್ರ ಅವತಾರ ಇನ್ನೂ ಅಲ್ಲಿತ್ತು, ಅದು ತೋರಿಸ್ಲಿಲ್ಲ ನಿಮ್ಗೆಲ್ಲ, ತೋರಿಸ್ಲಿಲ್ಲ ಎಲ್ಲ ಕಡ್ಯಾಕ. ನೋಡ್ರಿ ಇದು ಹೆಂಗಾಗೈತಿ. ಇದ್ರ ಒಳಗ ಒಟ್ಟು ರಾಡಿ ತುಂಬ್ಕೊಂಡ್ಬಿಟ್ಟೈತ್ರಿ ಬಟ್ಟಿದು. ಅದು ಯಾವಾಗನು ಒಂದ್ ಸತಿ ವಾಶ್ ಮಾಡಿದ್ಮೇಲೆ ಅಥವಾ ಎರಡ್ ಸತಿ ಬಟ್ಟಿ ವಾಷಿಂಗ್ ಹಾಕಿದ್ಮೇಲೆ ತೆಗಿಬೇಕದು. ನಾವ್ ಏನ್ ಮಾಡಿವಿ, ಫಸ್ಟ್ ಹಂಗೆ ಮಾಡ್ತಿದ್ವಿ. ಒಂದ್ ಸತಿ ಏನಾಯ್ತು, ಕಟ್ ಆಯ್ತದು. ಕಟ್ ಆಗಾನ ಏನ್ ಮಾಡಿದ್ವಿ, ಗಮ್ ಹಾಕಿದ್ವಿ. ಗಮ್ ಹಾಕಿ ಅಂಟ್ಸಿದ್ವಿ. ಅಂಟ್ಸಿದ್ಮೇಲೆ ಅದು ಬರ್ಲೇ ಇಲ್ಲ ವಾಪಸ್ ಹೊಳ್ಳಿ. ಬರ್ಲಾಗ್ಯದ ಬಿಡು ಬರ್ಲಾಗ್ಯದ ಬಿಡು ಅಂತ ಹಂಗೆ ಬಿಟ್ಟಿನಿ. ಹಂಗೆ ಬಿಟ್ಬಿಟ್ಟಿನಲ್ರಿ, ಅದು ಪೂರ್ತಿ ಬಟ್ಟೆ ಪೂರಾ ಹೊಲಸಾಗ್ಬಿಟ್ಟ. ಏನಾಗ್ಯಾವ ಅಂದ್ರ ಎಲ್ಲ ಬಟ್ಟೆ ಮಣ್ಣು ಮಣ್ಣು ಆಗ್ಬಿಟ್ಟಿದ್ವು. ಬಟ್ಟೆ ಬಿಡ್ರಿ, ಇಲ್ಲಿ ಹೊಲಸು ತೋರಿಸ್ತೀನಿ ಬರ್ರಿ ನಿಮ್ಗೆ ಹೆಂಗಾಗೈತೆ ಅದ್ರ ಹಣೆ ಬರ ಅನ್ನೋದು. ನೋಡ್ರಿ ಇಲ್ಲಿ ಬಾಗಿ ಕ್ಲೀನ್ ಮಾಡಕತ್ತಾಳ, ಇದೆಲ್ಲ ತೆಗ್ದಾಳ ನೋಡ್ರಿಗ. ಇಷ್ಟೊಂದು ಹೊಲಸು ಕುಂತದ ಒಳಗೆ ಎಲ್ಲ ರಾಡಿ ಹೊರಗೆ ಬಂದು ಬಟ್ಟಿಗೆಲ್ಲ ಮೆತ್ಕೊಂಡ್ಬಿಟ್ಟದ ಇದು. ಅವಾಗವಾಗ ಬಟ್ಟಿ ಒಂದೆರಡು ವಾಸ ಆದ್ಮೇಲೆ ತೆಗಿಬೇಕು. ಇದು ತೆಗಿಲಾರ್ಕ ನಮ್ಮ ಹಣೆ ಬರ ಹಿಂಗಾಗೈತೆ ನೋಡ್ರಿ. ಇದಾಗ ಇದು ಬರೇ ರಾಡಿನೇ ಇದೆ ಇದು. ನೋಡ್ರಿ ಹೆಂಗದ ಇಲ್ಲೆಲ್ಲ ನೋಡ್ರಿ, ತೋರ್ಸೋದು ಈ ಕಡೆ ನೋಡ್ರಿ ಈಗ ನೋಡ್ರಿ ಇದು ಈ ಥರ ಹೊಲಸಾಗೈತಿ. ಇದನ್ನೆಲ್ಲ ತೆಗ್ದಾಳ ಈಗ, ಮತ್ತೆ ಬ್ರಷ್ ಹಾಕಿ ಈ ಥರ ತೆಗಿಯಾಕತ್ತಾಳ. ಬಗ್ಗೆ ಇದು ಏನಂದ್ರ ಸ್ವಲ್ಪ ಸಾಬೂನ್ ಪುಡಿ ಹಾಕಿ ನೆನೆ ಇಡ್ತೀವಿ ನೋಡಿ ಬಿಸಿನೀರಾಗ, ನೆಂದೆಲ್ಲ ಬಿಟ್ಕೋತದ, ಜಾಡ್ಸಿದ್ರೈತೆ ಆಮೇಲೆ. ಅಯ್ಯ ಕೈ ಆಡಿಸ್ತಾಳ, ಅದೇನು ಮಜ್ಜಿಗೆ ಮಾಡಾಕತ್ತಿ ಏನು? ನಾವು ಮಾಡೋ ಎಡವಟ್ಟುಗಳು ಈ ಥರ ಇರ್ತಾವ ನೋಡ್ರಿ. ಹಿಂಗೆ ಆಗಿ ಆಗಿ ಇಲ್ಲಾಂದ್ರೆ ಮಿಷಿನ್ ಹಾಳಾಗ್ಬಿಡ್ತಾವ ಹೊಟ್ಟೆ. ದೊಡ್ಡ ದೊಡ್ಡ ವಸ್ತುಗಳು ದುಡ್ಡು ಕೊಟ್ಟಂದು ಈ ಥರ ನೋಡಿಲ್ಲ ಅಂದ್ರೆ ಮಿಷಿನ್ಗಳು ಹಾಳಾಗೋ ಪರಿಸ್ಥಿತಿ ಬರ್ತಾವ. ಅವಾಗ ಅವಾಗ ತೆಗೆದು ನೀಟಾಗಿ ಅದು ತೊಳಿಬೇಕು. ತೊಳೆದಿಲ್ಲ ಅಂದ್ರೆ ನಮ್ಮ ಹಿಂಗೆ ಆತಾವ ನೋಡ್ರಿ ಇವೆಲ್ಲ.
ತೆಗಿಯೋ ಇದು ಚಾನಿ ತೆಗಿ ಇದು.
ನೋಡ್ರಿ ಇದೆಲ್ಲ ಭಾಗ ಭಾಗ ಮಾಡಿದ್ರು. ಇವ್ರು ಇಲ್ಲಿ ಕ್ಲೀನ್ ಮಾಡ್ತಾರ, ಇವ್ರು ಇಲ್ಲಿ ಕ್ಲೀನ್ ಮಾಡ್ತಾರ, ನಾ ವಿಡಿಯೋ ಮಾಡ್ತಾರ. ನೀರ ಹಾಕಿ ತೊಳಿಯೋ ಯವ್ವ,
ಇಲ್ಲಿ ಹೋಯ್ತ್ ನೋಡ ಯಾವ.
ನೀರ ಹಾಕಿ ತೊಳೆದ್ರ ಇನ್ನ ಸ್ವಚ್ಛ ಆತಲ್ಲ ನೀಟಾಗಿ. ನೋಡಿ ಇಲ್ಲೆಲ್ಲ ಎಟ್ಟದಾಗ.
ಏನೋ ಜಾಡಿಸ್ತಾನೆ.
ಯಾರು ವಾಮಿಟ್ ಮಾಡಕ್ ಹೋಗ್ಬೇಡ್ರಿ, ಮತ್ತೆ ಊಟ ಮಾಡಾಕ ಯಾರು ನೋಡಕ್ ಹೋಗ್ಬೇಡ್ರಿ, ಮತ್ತೆ ಊಟ ಮಾಡೋದ ಬಿಡ್ತೀರಿ ಮತ್ತೆ ನೀವೆಲ್ಲ. ನೋಡ್ರಿ ಹೊಲಸ್ ವಾಷಿಂಗ್ ಮಿಷಿನ್ ಹುಷಾರಾಗಿ ನೋಡ್ಕೊರಿ ಎಲ್ಲರೂ. ನಂತರ ಎಡವಟ್ ಎಡವಟ್ ಮಾಡ್ಬೇಡ್ರಿ ಯಾರು. ಇನ್ನೊಂದು ವಿಷಯ ಹೇಳ್ಬೇಕ್ರಿ, ತಲೆಗೆ ಎಣ್ಣೆ ಹಚ್ಕೋಬೇಕಂತ ತಲೆ ಬಿಚ್ಕೊಂಡೆ ನೆನ್ಪಾಯ್ತು ಪಟ್ ಅಂತ ಹೇಳ್ಬಿಡ್ತೀನಿ. ಯಾಕಂದ್ರೆ ಮತ್ತೆ ನಾನು ನೆನ್ಪು ಹಾರ್ಬಿಡ್ತೀನಿ ಎಣ್ಣೆ ಹಚ್ಕೋತ್ನೆ ಅಂದ್ರ. ತಲೆಗೆ ಎಣ್ಣೆ ಹಚ್ಕೋಬೇಕಂತ ತಲೆ ಬಿಚ್ಕೊಂಡೆ, ಆ ನೆನ್ಪಾಗಿರೋ ವಿಷಯನ ಹೇಳ್ಬಿಡ್ಬೇಕು, ಇಲ್ಲಿಕಂದ್ರೆ ಮರ್ತೋಗ್ಬಿಡ್ತೀನಿ ನಾ. ಏನಪ್ಪಾ ಅಂದ್ರ ನನ್ಗ ತುಂಬಾ ಟೆನ್ಷನ್ನು ಬೇಜಾರು ಎಲ್ಲನೂ ಆಗಕತೈತಿ. ಯಾಕಂದ್ರ ಗೊತ್ತಿಲ್ಲ, ಈಗ ಬರೇ ವಿಡಿಯೋ ಮಾಡಿ ಹಾಕಕತ್ತಾರ ಎದ್ರ ಬಗ್ಗೆ ಅಂದ್ರ ಕಮೆಂಟ್ ಬಾಕ್ಸ್ನಾಗ ಹೋಗಿ ಕನೆಕ್ಟ್ ಆಗ್ರಿ, ಮತ್ತ ಅವು ಏನೋ ಗಿಫ್ಟ್ ಬಾಕ್ಸ್ಗಳೆಲ್ಲ ಅಲ್ಲಿ ಹಾಕ್ಬ್ಯಾಡ್ರಿ, ಮತ್ತ ನಮ್ಗ್ ಕನೆಕ್ಟ್ ಹಾಕ್ರಿ ಆಗ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕ್ಬ್ಯಾಡ್ರಿ ಅಂತ ಹೇಳಾಕತ್ತಾರ. ಎಷ್ಟು ಮಾಡಿ ಹಾಕಕತ್ತಾರ ದೊಡ್ಡ ದೊಡ್ಡವ್ರು ಯೂಟ್ಯೂಬರು. ಎಷ್ಟು ನಾನು ಯೂಟ್ಯೂಬ್ ಓಪನ್ ಮಾಡಿದ್ರೆ ದೊಡ್ಡ ದೊಡ್ಡವ್ರು ಯೂಟ್ಯೂಬರ್ದು ಬರೇ ಅದೇ ವಿಡಿಯೋಸೇ ಬರಾಕತ್ತಾವ. ಈ ತರ ಕಮೆಂಟ್ ಹಾಕ್ಬೇಡ್ರಿ, ಈ ತರ ಮಾಡ್ಬೇಡ್ರಿ ಅಂತ ಮತ್ತೆ ಮತ್ತೆ ಅದನ್ನೇ ಮಾಡ್ತಾರ ಜನಗಳು. ನೋಡಿ ಮಾಡ್ತಾರೋ, ನೋಡದೆ ಮಾಡ್ತಾರೋ, ತಿಳಿದ್ ಮಾಡ್ತಾರೋ, ತಿಳಿದೇ ಮಾಡ್ತಾರೋ ಗೊತ್ತಿಲ್ಲ. ನನಗಂತೂ ಈ ವಾರದ ಒಂದು ಎಷ್ಟು ಮೆಸೇಜ್ ಬಂದಾವ ಗೊತ್ತಿಲ್ಲ. ಕನೆಕ್ಟ್ ಆಗು, ಕನೆಕ್ಟ್ ಆಗು, ಕನೆಕ್ಟ್ ಆಗು. ದಯವಿಟ್ಟು ನಾನು ಎಲ್ಲರಿಗೂ ಹೇಳಕತ್ತೀನಿ, ಚಾನಲ್ ಡಿಲೀಟ್ ಆಗ್ತದಂತ ಅವ್ರು ಅಷ್ಟೊಂದು ಒತ್ತಿ ಒತ್ತಿ ಹೇಳಕತ್ತಾರ. ಆ ತರ ಕಮೆಂಟ್ ಹಾಕಿದ್ರ ಚಾನಲ್ ಎಲ್ಲ ಡಿಲೀಟ್ ಆತವಂತ ಹೇಳಕತ್ತಾರ. ಮತ್ ಅಷ್ಟ್ ಹೇಳಿದ್ರು ಮತ್ತೆ ನಾವ್ ಹಿಂಗ್ ಮಾಡಿದ್ರ ತಪ್ಪು ನಮ್ದ್ ಆಕೇತ್ರಿ. ನೋಡ್ ನಾ ಹೇಳಾತೀನಿ, ಯಾರು ದಯವಿಟ್ಟು ಆ ತರ ಕಮೆಂಟ್ ಹಾಕ್ಬೇಡ್ರಿ. ಹೊಸಬ್ರು ಯಾರೇ ಕಮೆಂಟ್ ಹಾಕಿದ್ರು ಖಂಡಿತ ನಾನು ನಿಮ್ಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಕಮೆಂಟ್ ಹಾಕಿ ಬರ್ತೀನಿ. ನೀವ್ ಇವತ್ತು ನನಗ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿ ಅಂದ್ರ ನಾನ್ ನಾಳೆ ಖಂಡಿತ ಮಾಡ್ಕೋತೀನಿ. ಅವತ್ತೇ ಮಾಡ್ಕೋಬಾರ್ದಂತ ಕೂಡ ಅವ್ರು ಹೇಳ್ಯಾರ. ಆ ಇವತ್ ನೀವ್ ಮಾಡಿದ್ರೆ ಇವತ್ ನಾನು ಮಾಡ್ಬಾರ್ದಂತ ನಾನ್ ನಾಳೆಗ್ ಮಾಡ್ತೀನಿ. ನೀವು ಒಟ್ಟ ಟೆನ್ಷನ್ ತಗೋಬೇಡ್ರಿ. ಯಾರೇ ವಿಡಿಯೋ ನೋಡಿದ್ರು ನಾನು ಹೇಳಾಕತ್ತೀನಿ, ನಾನ್ ಹಾಕ್ತೀನಿ ಖಂಡಿತ. ನಿಮ್ ಕ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಹಾಕ್ತೀನಿ. ಆದ್ರ ಕನೆಕ್ಟ್ ಆಗು ಅಂತ ಕಮೆಂಟ್ ಹಾಕಕ್ ಹೋಗ್ಬೇಡ್ರಿ ಯಾರು. ಬಾಳ ಜನ ಹಿಂಗ ಹೇಳಾಕತ್ರಿ. ಮತ್ತ ಆಮೇಲೆ ನನ್ಗ ಬಹಳ ಬೇಜಾರ್ ಆಗಕತ್ತೈತಿ ಅದ್ರಿಂದ. ಯಾರಿಗ್ ಗೊತ್ತು, ತುಂಬಾ ಕಷ್ಟ ಬಿದ್ದು ನಾನು ವಿಡಿಯೋಸ್ ಮಾಡಾಕತ್ತೀನಿ. ಮತ್ತ ಚಾನಲ್ ಓಪನ್ ಮಾಡೀನಿ. ಆ, ಮತ್ತ ಹೊಗೆ ಹಾಕ್ಸಾಕ್ ಹೋಗ್ಬೇಡ್ರಿ ದಯವಿಟ್ಟು ಯಾರು. ಇಷ್ಟೇ ಕೇಳ್ಕೊಳ್ಳೋದು, ಬೇರೆ ಏನು ಇಲ್ಲ. ಯಾಕಂದ್ರ ತಲ್ಯಾಗ ಹುಳ ಬಿದ್ದಂಗ ಆಗ್ತಾವ್ ನನಗ್ ಕಮೆಂಟ್ ನೋಡೋಗಣೆ. ನಿಜವಾಗ್ಲೂ ನನಗ ಹೇಳಕ್ ಆಗುದಿಲ್ಲ. ಪ್ಲೀಸ್ ಯಾರು ಆತರ ಕಮೆಂಟ್ ಹಾಕಕ್ ಹೋಗ್ಬೇಡ್ರಿ. ಕೊಬ್ಬರಿಣ್ಣೆ ಹಚ್ಕೊಳ್ಳೋದ್ ಬಿಟ್ಟು ಬಂದಿ ನೆನಪ್ ಮಾಡ್ಕೊಂಡು, ಇಲ್ಲಿಕ ಮತ್ ನಾನ್ ನೆನಪ್ ಹಾರ್ತೀನಿ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಅಷ್ಟೇ, ಏನಿಲ್ಲ. ದಯವಿಟ್ಟು ಆ ತರ ಕಮೆಂಟ್ ಹಾಕಕ್ ಹೋಗ್ಬೇಡ್ರಿ. ನಿಮ್ಗೂ ಪ್ರಾಬ್ಲಮ್ ನಮಗೂ ಪ್ರಾಬ್ಲಮ್ ಆ ತರ ಮಾಡೋದ್ರಿಂದ. ಅದಕ್ಕ ಹೇಳಾಕತ್ತೀನಿ, ಪ್ಲೀಸ್ ಯಾರು ಆ ತರ ಮಾಡಕ್ ಹೋಗ್ಬೇಡ್ರಿ. ನಾ ಒಂದ್ಸತಿ ಇವಾಗ ನಮಗ್ ಹೊಸ ಯೂಟ್ಯೂಬ್ ಚಾಲು ಮಾಡಿದಾಗ ಗೊತ್ತಿರಲ್ಲ, ಎಲ್ಲಾರ್ಗು ಗೊತ್ತಿರಲ್ಲ, ನನ್ಗೂ ಗೊತ್ತು. ಮುಂಚೆ ನಮ್ಗೂ ಏನ್ ಗೊತ್ತಿರ್ಲಿಲ್ಲ, ಆದ್ರ ಆತರ ವಿಡಿಯೋಸ್ಗಳು ನಮ್ಗೆ ಇರ್ಲಿಲ್ಲ. ಈಗಂತೂ ಓಪನ್ ನೀವು ಯೂಟ್ಯೂಬ್ ಅಲ್ಲಿ ನೀವು ಯೂಟ್ಯೂಬ್ ಬಗ್ಗೆ ಸರ್ಚ್ ಮಾಡ್ರಿ, ಬರೇ ಅದೇ ವಿಡಿಯೋಸ್ಗಳೇ ಬರಾಕತ್ತಾವ. ಯೂಟ್ಯೂಬ್ ಹೆಂಗ್ ಮಾಡ್ಬೇಕು, ಎದ್ರ ಬಗ್ಗೆ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಕಮೆಂಟ್ ಯಾವ ರೀತಿ ಹಾಕ್ಬೇಕು, ಪ್ರತಿ ಒಂದು ಅವ್ರು ಹೇಳ್ಕೊಡಕತ್ತಾರ. ಪಾಪ ಎಷ್ಟು ಚಂದ ಹೇಳ್ಕೊಡಕತ್ತಾರ. ಪ್ರತಿಯೊಬ್ರು ದೊಡ್ಡ ದೊಡ್ಡವ್ರು ಯೂಟ್ಯೂಬರ್ ಎಷ್ಟು ಚಂದ ಹೇಳ್ಕೊಡಕತ್ತಾರ ಅಂದ್ರ ತಿಳಿಲಾರ್ದವ್ರಿಗೆ ಕೂಡ ತಿಳಿಯಾಕತ್ತದ, ಆಟ ಚಂದ ಹೇಳ್ಕೊಡಕತ್ತಾರ. ನಿಮ್ಗೇನ ಯೂಟ್ಯೂಬ್ ಬಗ್ಗೆ ಮಾಹಿತಿ ಬೇಕು, ಯೂಟ್ಯೂಬ್ ಹೊಸ ಚಾನಲ್ ಮಾಡೋರ್ ಇದ್ರಂದ್ರ ಆ ಅಂತವ್ರು, ಇಲ್ಲ ಚಾನಲ್ ಓಪನ್ ಮಾಡೋರ್ ಇದ್ರಂದ್ರ ಹೇಳ್ರಿ, ಆ ಅವ್ರ ಬಗ್ಗೆನೂ ಐತಿ. ಮತ್ತ ಆ ಜಾ ಒಂದು ಲಿಂಕ್ ಹಾಕಿರ್ತೀನಿ ಇದ್ರಲ್ಲಿ, ಆ ಆ ಬಾಕ್ಸ್ ಹೆಸರು ನಂಗೆ ಹೇಳಕ್ ಬರಲ್ಲ, ಅಲ್ಲಿ ಹಾಕಿರ್ತೀನಿ. ಅಲ್ಲಿ ಹೋಗಿ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರು ಪ್ರತಿಯೊಂದು ನಿಮ್ಗೆ ಹೇಳ್ಕೊಡ್ತಾರು. ಇಷ್ಟೇ ಹೇಳ್ತೀನಿ, ಯಾಕಂದ್ರ ಸುಮ್ನೆ ಆ ತರ ಕಮೆಂಟ್ ಹಾಕಿ ನಿಮ್ಗೂ ತೊಂದ್ರೆ ಆಗೋದ್ ಬೇಡ, ನನ್ಗೂ ತೊಂದ್ರೆ ಆಗೋದ್ ಬೇಡ, ಅದಕ್ಕೆ ಹೇಳಾಕತ್ತೀನಿ. ಆ, ಇಷ್ಟೇ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಕಳಕಳಿ ವಿನಂತಿ, ಕನೆಕ್ಟ್ ಆಗು, ಕಮೆಂಟ್ ಬೇಡ ಅಷ್ಟೇ.